ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಶ್ರೀ ಓಲೆ ಮಠದ ಪರಮಪೂಜ್ಯ ಶ್ರೀ ಆನಂದ ದೇವರು ಇವರಿಂದ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಎಂಬ ಜನಜಾಗೃತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಡಿಸೆಂಬರ್ ಹದಿಮೂರರ ಸಂಜೆ ನಾಲ್ಕು ಗಂಟೆ ಸಂದರ್ಭ ಈ ಕುರಿತು ಜಮಖಂಡಿ ನಗರದಲ್ಲಿ ಆನಂದ ದೇವರು ಮಾತನಾಡಿದ್ದು, ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಎಂಬ ಜನಜಾಗೃತಿ ಯಾತ್ರೆಯನ್ನ ಬರುವ ಡಿಸೆಂಬರ್ ಹದಿನೈದರಿಂದ ಒಂಬತ್ತರವರೆಗೆ ಜಮಖಂಡಿ ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿ ಮಾಡಲಾಗುತ್ತದೆ ಅಂತ ತಿಳಿಸಿದ್ದಾರೆ.
ಜೂನ್.
ಜಮಖಂಡಿ ತಾಲೂಕವನ್ನು ವ್ಯಸನ ಮುಕ್ತ ಮಾಡುವ ನಿಟ್ಟಿನಲ್ಲಿ ಓಲೆ ಮಠದ ಪರಮಪೂಜ್ಯ ಶ್ರೀ ಆನಂದ ದೇವರು ಜನಜಾಗೃತಿ ಯಾತ್ರೆಯನ್ನು ಆಯೋಜಿಸಿದ್ದಾರೆ. ಈ ಕುರಿತು ಅವರು ಮಾಹಿತಿ ನೀಡಿದ್ದು, ಡಿಸೆಂಬರ್ ಹದಿನೈದರಿಂದ ಮೇ ಒಂಬತ್ತರವರೆಗೆ ಪ್ರತಿ ಹಳ್ಳಿಗಳಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಭಕ್ತರ ಮನೆ ಮನೆಗಳಿಗೆ ಶ್ರೀಗಳಿಂದ ಸದ್ಭಾವನಾ ಪಾದಯಾತ್ರೆ ಹಾಗೂ ಪ್ರತಿದಿನ ಸಾಯಂಕಾಲ ಏಳು ಗಂಟೆಯಿಂದ ಪ್ರವಚನ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಯುವಕರಲ್ಲಿನ ದುಶ್ಚಟಗಳನ್ನು ಹೋಗಲಾಡಿಸಿ ರುದ್ರಾಕ್ಷಿ ಧಾರಣೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಡಿಸೆಂಬರ್ ಹದಿನೈದರಿಂದ ಡಿಸೆಂಬರ್ ಹತ್ತೊಂಬತ್ತು ಇಲ್ಲಿಯವರೆಗೆ ಕುಂಬಾರಹಳ್ಳ ಗ್ರಾಮದಲ್ಲಿ ದುಶ್ಚಟಗಳ ದೀ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಜನಜಾಗೃತಿ ಯಾತ್ರೆ ಪ್ರಾರಂಭವಾಗಲಿದೆ. ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಂದು ಅವರು ಮನವಿ ಮಾಡಿದ್ದಾರೆ.
ಡಿಸೆಂಬರ್ ಹದಿನೈದನೇ ತಾರೀಕಿನಿಂದ ಜಮಖಂಡಿ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಜನಜಾಗೃತಿ ಯಾತ್ರೆ ಅನ್ನುವಂಥ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದನ್ನ ಮಾಡುವಂತ ಉದ್ದೇಶ ಏನಂತಂದ್ರ, ಹಳ್ಳಿ ಹಳ್ಳಿಗಳಿಗೆ ವ್ಯಸನ ಮುಕ್ತ ಗ್ರಾಮಗಳನ್ನಾಗಿ ಮಾಡ್ಬೇಕನ್ನುವಂಥ ಉದ್ದೇಶ. ಯಾಕಂತಂದ್ರೆ ಇವತ್ತಿನ ಯುವ ಸಮಾಜ ನೀವೆಲ್ಲ ನೋಡ್ತಾ ಇದ್ದೀರಾ, ಬಾಯಲ್ಲಿ ಗುಟ್ಕಾ ತಿನ್ನೋದು, ಮಾವ ತಿನ್ನೋದು, ಅವು ಏನೇನೋ ಶೆರೆ ಕುಡಿದು ಸಣ್ಣ ವಯಸ್ಸಿನೊಳಗ ಇಂಥ ಹಲವಾರು ಚಟಗಳನ್ನು ಮಾಡಿ ಸಣ್ಣ ವಯಸ್ಸಿನೊಳಗ ತಮ್ಮ ಜೀವನವನ್ನ ಇವತ್ತಿನ ಯುವ ಸಮಾಜ ಹಾಳು ಮಾಡ್ಕೊಳ್ತಾ ಇದೆ. ಅದರ ಸಲುವಾಗಿ ಭಗವಂತ ನಮ್ಮ ಎಷ್ಟು ಶಕ್ತಿ ಕೊಟ್ಟಾನಲ್ಲ ಅಷ್ಟು ಈ ಸಮಾಜ ಸೇವೆಯನ್ನು ಮಾಡಿ ಎಲ್ಲ ಹಳ್ಳಿಗಳಿಗೆ ಹೋಗಿ ಪ್ರತಿ ದಿವಸವೂ ಸಹಿತ ಪ್ರತಿ ಮನೆ ಮನೆಗಳಿಗೂ ಹೋಗಿ ಜೋಳ್ಗಿ ಹಿಡ್ಕೊಂಡು ಹೋಗಿ, ಜೋಳ್ಗೆಯಲ್ಲಿ ನೀವು ನನ್ಗೆ ರೊಕ್ಕ ಹಾಕಕ್ ಹೋಗ್ಬೇಡ್ರಿ, ನನಗೆ ಯಾವ ದವಸ ಧಾನ್ಯಗಳನ್ನ ಹಾಕಕ್ ಹೋಗ್ಬೇಡ್ರಿ, ನನ್ನ ಜೋಳಿಗೆಗೆ ಕೇವಲ ನಿಮ್ಮ ದುಶ್ಚಟಗಳನ್ನು ನನ್ನ ಜೋಳಿಗೆಗೆ ಹಾಕ್ರಿ ಅಂತ ತಿಳ್ಕೊಂಡು ಪ್ರತಿ ಹಳ್ಳಿಯ ಪ್ರತಿ ಮನೆ ಮನೆಗಳ ಸಹಿತ ಈ ಜೋಳಿಗೆಯನ್ನು ಹಿಡ್ಕೊಂಡು ಹೊಂಟಿದ್ದೇವೆ. ಮತ್ತು ಉಚಿತವಾಗಿ ಪ್ರತಿಯೊಬ್ಬರಿಗೂ ಸಹಿತ ರುದ್ರಾಕ್ಷಿ ಧಾರಣೆ ಮಾಡುವಂತ ಕಾರ್ಯಕ್ರಮವನ್ನು ಮಾಡ್ತೇವೆ. ಮತ್ತು ಸಾಯಂಕಾಲ ಆದ್ರ ಪ್ರವಚನ, ಆಧ್ಯಾತ್ಮ ಪ್ರವಚನ, ಸಂಸ್ಕಾರ ನೀಡುವಂತ ಪ್ರವಚನವನ್ನು ನೀಡ್ತೇವೆ. ವಿಶೇಷವಾಗಿ ಓಲೆ ಮಠದ ವತಿಯಿಂದ ಒಂದು ಹಳ್ಳಿಗೆ ಕಾರ್ಯಕ್ರಮ ಮಾಡಕ್ ಹೋದೇವತ್ತಂದ್ರ ಸ್ಟೇಜ್ ಸೌಂಡ್ ಸಿಸ್ಟಮ್ ಮತ್ತು ಹೇಳುವಂತ ಪ್ರವಚನಗಾರರು, ಸಂಗೀತಗಾರರು, ಎ ಟು ಜೆಡ್ ಎಲ್ಲ ವ್ಯವಸ್ಥೆ ಶ್ರೀಮಠದ ವತಿಯಿಂದ ನಾವ ಮಾಡ್ಕೊಂಡು ಹೋಗ್ತೇವೆ. ಊರಾನವ್ರು ಬರೇ ಒಂದ್ ಸಹಕಾರ ಕೊಟ್ಟ ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋದು ಅಷ್ಟೇ ಈ ಕಾರ್ಯಕ್ರಮ ಮುಖಾಂತರ. ಈ ಕಾರ್ಯಕ್ರಮ ಇವತ್ತಿಗೆ ಈ ಸಮಾಜದೊಳಗ ಮಾಡುವುದು ಬಹಳ ಅನಿವಾರ್ಯ ಅಂತ ತಿಳ್ಕೊಂಡು ಪ್ರತಿ ಹಳ್ಳಿಯ ಹಿರಿಯರು ಎಲ್ಲರೂ ಸಹಿತ ಹೇಳ್ತಾ ಇದ್ದಾರೆ. ಈ ಕಾರ್ಯಕ್ರಮ ಉದ್ದೇಶ ಇಟ್ಟ ಬಹಳ ರೊಕ್ಕ ಗಳಿಸ್ಬೇಕು, ಏನೋ ಒಂದು ಗಳಿಸ್ಬೇಕಂತ ಈ ಕಾರ್ಯಕ್ರಮವನ್ನು ಮಾಡಾಕತ್ತಿಲ್ಲ. ಒಟ್ಟ ಓಲೆ ಮಠ ಅಂತಂದ್ರ ಓಲೆ ಮಠ ಮೊದಲಿನಿಂದನೂ ನಮ್ಮ ಗುರುಗಳು ಹಳ್ಳಿ ಹಳ್ಳಿಗಳಿಗೆ ಸಂಚಾರವನ್ನು ಮಾಡಿ ಧರ್ಮ ಪ್ರಸಾರ ಮಾಡಿರ್ತಕ್ಕಂಥ ಮಠ ಅದು ನಮ್ಮ ಶ್ರೀ ಓಲೆ ಮಠ. ಅದಕ್ಕೆ ಈ ಓಲೆ ಮಠದ ವತಿಯಿಂದ ಈ ಒಂದು ವಿಶೇಷ ವ್ಯಸನ ಮುಕ್ತ ಗ್ರಾಮಗಳನ್ನು ಮಾಡ್ಬೇಕನ್ನುವಂತ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಈ ಜನಜಾಗೃತಿ ಯಾತ್ರೆಯನ್ನು ನಾವು ಪ್ರತಿ ಹಳ್ಳಿ ಒಳಗ ಮಾಡಾಕತ್ತೀವಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.